ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು. ನೋಡಿ, ಈ ಲೆಸನ್ನಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಆಯ್ಕೆ ಮಾಡಿ ಎಕ್ಸಾಮ್ನಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಅನುಸಾರವಾಗಿ ನೋಟ್ಸನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಪ್ಲೀಸ್ ಈ ವಿಡಿಯೋ ಸ್ವಲ್ಪನಾದ್ರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹತ್ತೊಂಬತ್ತನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲವೆಂದು ಕರೆಯುತ್ತೇವೆ. ಏಕೆ ಹತ್ತೊಂಬತ್ತನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲವೆಂದು ಕರೆಯುತ್ತೇವೆ ಅಂದರೆ, ನೋಡಿ, ಮೊದಲನೇದು ಇಂಗ್ಲಿಷ್ ವಿದ್ಯಾಭ್ಯಾಸದ ಸೌಲಭ್ಯ ಭಾರತೀಯರಿಗೆ ದೊರೆಯಿತು. ಭಾರತೀಯರಲ್ಲಿ ವೈಚಾರಿಕತೆಯ ಮನೋಭಾವನೆ ಈ ಕಾಲದಲ್ಲೇ ಬೆಳೆದಿದ್ದು. ಈ ಕಾಲದಲ್ಲಿ ಮೂಢನಂಬಿಕೆಗಳನ್ನು ಪ್ರಶ್ನಿಸಲಾಯಿತು ಮತ್ತು ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಸಮಾನತೆ, ರಾಷ್ಟ್ರೀಯತೆ ಈ ಪರಿಕಲ್ಪನೆಗಳು ಭಾರತೀಯರಲ್ಲಿ ಬೆಳೆಯಲಾರಂಭಿಸಿದ್ವು. ಈ ಎಲ್ಲ ಕಾರಣಗಳಿಂದಾಗಿ ನಾವು ಹತ್ತೊಂಬತ್ತನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲ ಎಂದು ಕರೆಯುತ್ತೀವಿ. ಹತ್ತೊಂಬತ್ತನೇ ಶತಮಾನದ ಪ್ರಮುಖ ಸಮಾಜ ಸುಧಾರಕರೆಂದರೆ ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಮಹಾದೇವ ಗೋವಿಂದ ರಾನಡೆ, ಜ್ಯೋತಿಬಾ ಫುಲೆ, ವಿವೇಕಾನಂದರು, ಅನಿಬೆಸೆಂಟ್ ಮತ್ತು ಸೈಯದ್ ಅಹಮದ್ ಖಾನ್ ರವರು. ಮೊದಲಿಗೆ ಬ್ರಹ್ಮ ಸಮಾಜದ ಬಗ್ಗೆ ನೋಡೋಣ. ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದ್ದು ರಾಜಾರಾಮ್ ಮೋಹನ್ ರಾಯರು. ಇವರನ್ನು ಭಾರತೀಯ ನವೋದಯದ ಜನಕ ಎಂದು ಕರೆಯುತ್ತಾರೆ. ಭಾರತೀಯ ನವೋದಯದ ಜನಕ ಯಾರು, ಯಾರನ್ನು ಕರೆಯುತ್ತಾರೆ ಎಂಬ ಪ್ರಶ್ನೆ ಬರ್ಬೋದು. ರಾಜಾರಾಮ್ ಮೋಹನ್ ರಾಯರನ್ನು ನವೋದಯದ ಜನಕ ಎಂದು ಕರೆಯುತ್ತಾರೆ. ಇವರು ಸ್ಥಾಪಿಸಿದ ಪತ್ರಿಕೆ ಯಾವುದು? ಇವರು ಸ್ಥಾಪಿಸಿದ ಪತ್ರಿಕೆ ಸಂವಾದ ಕೌಮುದಿ. ಮತ್ತು ಸತಿ ಸಹಗಮನ ಪದ್ಧತಿಯ ವಿರುದ್ಧ ಕಾನೂನನ್ನು ಲಾರ್ಡ್ ವಿಲಿಯಂ ಬೆಂಟಿಕ್ ರವರು ಜಾರಿಗೆ ತಂದರು. ಈ ಬ್ರಹ್ಮ ಸಮಾಜದ ತತ್ವಗಳು, ಪ್ರಮುಖ ತತ್ವಗಳು: ಮೂರ್ತಿ ಪೂಜೆಯನ್ನು ಖಂಡಿಸಿದ್ರು, ಉಪನಿಷತ್ತುಗಳಿಗೆ ಒತ್ತನ್ನು ನೀಡಿದ್ರು, ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣಕ್ಕೆ ಒತ್ತು ನೀಡಿದ್ರು, ಸತಿ ಪದ್ಧತಿ, ಬಾಲ್ಯ ವಿವಾಹವನ್ನು ವಿರೋಧಿಸಿದ್ರು, ಏಕದೇವತಾ ಆರಾಧನೆಗೆ ಪ್ರೋತ್ಸಾಹ ನೀಡಿದ್ರು, ಯಜ್ಞಯಾಗಾದಿಗಳನ್ನು ಖಂಡಿಸಿದ್ರು. ಈ ಎಲ್ಲ ಅಂಶಗಳು ಬ್ರಹ್ಮ ಸಮಾಜದ ಪ್ರಮುಖವಾದಂತಹ ತತ್ವಗಳಾಗಿವೆ. ನೆಕ್ಸ್ಟು ಆರ್ಯ ಸಮಾಜ. ಆರ್ಯ ಸಮಾಜವನ್ನು ದಯಾನಂದ ಸರಸ್ವತಿ ಅವರು ಸ್ಥಾಪನೆ ಮಾಡಿದ್ರು. ವೇದಗಳಿಗೆ ಹಿಂದಿರುಗಿ ಎನ್ನುವ ಘೋಷಣೆಯನ್ನು ದಯಾನಂದ ಸರಸ್ವತಿಯವರು ನೀಡಿದ್ರು. ಇದು ತುಂಬ ಇಂಪಾರ್ಟೆಂಟು. ವೇದಗಳ ಬಗ್ಗೆ ವಿಮರ್ಶಾತ್ಮಕವಾಗಿ ಬರೆಯಿರಿ ಅಂತ ಕೇಳ್ಬೋದು.
ವೇದಗಳಿಗೆ ಹಿಂದಿರುಗಿ ಎನ್ನುವ ಘೋಷಣೆಯನ್ನು ದಯಾನಂದ ಸರಸ್ವತಿಯವರು ನೀಡಿದರು. ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲವೆಂದರು. ವೇದಗಳಲ್ಲಿ ಸಮಾಜದಲ್ಲಿರುವ ಪ್ರಸ್ತುತ ಸಮಸ್ಯೆಗಳು ಮತ್ತು ಭವಿಷ್ಯದಲ್ಲಿ ಉದ್ಭವಿಸುವ ಸಮಸ್ಯೆಗಳಿಗೆ ಪರಿಹಾರ ವೇದಗಳಲ್ಲಿದೆ. ವೇದಗಳು ಮನುಷ್ಯರ ಜ್ಞಾನವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ವೇದಗಳನ್ನು ಪ್ರತಿಯೊಬ್ಬರೂ ಅಧ್ಯಯನ ಮಾಡಬೇಕು ಹಾಗೂ ಸಮಾಜ ಸುಧಾರಣೆ ಆಗ ಮಾತ್ರ ಸಮಾಜ ಸುಧಾರಣೆಯಾಗುತ್ತದೆ ಎಂದು ಪ್ರತಿಪಾದಿಸಿದರು. ದಯಾನಂದ ಸರಸ್ವತಿಯವರ ಪ್ರಮುಖ ಕೃತಿ ಸತ್ಯಾರ್ಥ ಪ್ರಕಾಶ. ಇವರು ಎರಡು ಪರಿಕಲ್ಪನೆಗಳನ್ನು ಭಾರತೀಯರಿಗೆ ಪರಿಚಯಿಸಿದರು. ಮೊದಲನೇದು ಸ್ವಧರ್ಮ ಮತ್ತು ಸ್ವದೇ ಸ್ವರಾಜ್ಯ. ದೇಶಿ. ಇದು ಕೂಡ ತುಂಬ ಇಂಪಾರ್ಟೆಂಟು. ಆರ್ಯ ಸಮಾಜದ ಪ್ರಮುಖ ಕಾರ್ಯ ಅಥವಾ ಚಟುವಟಿಕೆ ಅಂದರೆ ಅದು ಶುದ್ಧಿ ಚಳುವಳಿ. ಶುದ್ಧಿ ಚಳುವಳಿ ಅಂದರೆ ಹಿಂದೂ ಧರ್ಮದಲ್ಲಿದ್ದ ಮೂಢನಂಬಿಕೆ, ಜಾತಿ ಪದ್ಧತಿ ಮುಂತಾದವುಗಳಿಂದ ಬೇಸತ್ತು ಬೇರೆ ಧರ್ಮಕ್ಕೆ ಮತಾಂತರಗೊಂಡವರನ್ನು ಮತ್ತೆ ಅವರ ಮನವೊಲಿಸಿ ಹಿಂದೂ ಧರ್ಮಕ್ಕೆ ಸೇರಿಸಿಕೊಳ್ಳುವುದನ್ನು ಶುದ್ಧಿ ಚಳುವಳಿ ಎನ್ನುತ್ತೇವೆ. ನೋಡಿ, ಇವರು ದಯಾನಂದ ಸರಸ್ವತಿಯವರು ಭಾರತೀಯರಿಗೆ ಮಾತ್ರ ಭಾರತ ಎಂಬ ಘೋಷಣೆಯನ್ನು ಭಾರತೀಯರಿಗೆ ನೀಡಿದರು. ಇದು ರಾಷ್ಟ್ರೀಯ ಭಾವನೆಯನ್ನು ಭಾರತೀಯರಲ್ಲಿ ಬೆಳೆಸೋದಕ್ಕೆ ಪ್ರಾರಂಭಿಸ್ತು. ಪ್ರಾರ್ಥನಾ ಸಮಾಜ, ನೆಕ್ಸ್ಟು ಪ್ರಾರ್ಥನಾ ಸಮಾಜ. ಇದನ್ನು ಆತ್ಮಾರಾಮ್ ಪಾಂಡುರಂಗರವರು ಮುಂಬೈನಲ್ಲಿ ಸ್ಥಾಪಿಸಿದ್ರು. ಇವರು ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬುದು ಇವರ ಧ್ಯೇಯ ವಾಕ್ಯವಾಗಿತ್ತು. ಈ ಸಮಾಜದ ತತ್ವಗಳಿಂದ ಪ್ರಭಾವಿತರಾಗಿ ಎಂ ಜಿ ರಾನಡೆಯವರು ಪ್ರಾರ್ಥನಾ ಸಮಾಜವನ್ನು ಜನಪ್ರಿಯಗೊಳಿಸ್ತಾರೆ. ನೆಕ್ಸ್ಟು ಸತ್ಯಶೋಧಕ ಸಮಾಜ. ಈ ಸಮಾಜವನ್ನು ಜ್ಯೋತಿಬಾ ಫುಲೆಯವರು ಸ್ಥಾಪಿಸಿದ್ರು. ಇವರು ಶೋಷಣೆಯ ಕುರಿತು ಗುಲಾಮಗಿರಿ ಎಂಬ ಎಂಬ ಪುಸ್ತಕದಲ್ಲಿ ತಿಳಿಸಿಕೊಡ್ತಾರೆ ಶೋಷಣೆಯ ಬಗ್ಗೆ. ಶೋಷಣೆ ಅಂದರೆ ಏನು, ಶೋಷಣೆನ ಹೇಗೆ ಮಾಡ್ತಾರೆ, ಶೋಷಣೆಗೆ ಒಳಗಾದವ್ರ ಬಗ್ಗೆ, ಈ ಎಲ್ಲ ಅಂಶಗಳ ಬಗ್ಗೆ ಅವರು ಗುಲಾಮಗಿರಿ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಜ್ಯೋತಿಬಾ ಫುಲೆಯವರ ಪುಸ್ತಕ ಗುಲಾಮಗಿರಿ. ನೋಡಿ, ಶಾಹು ಮಹಾರಾಜರು ಶಾಹು ಮಹಾರಾಜರು ಈ ಸಮಾಜದಿಂದ ಪ್ರಭಾವಿತರಾಗಿ ಹಲವಾರು ಶಾಖೆಗಳನ್ನು ತೆರೆದು ಕಾರ್ಯ ಚಟುವಟಿಕೆಗಳನ್ನು ನಡೆಸಿದ್ರು ಈ ಸಮಾಜದ ಪರವಾಗಿ.
ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಫುಲೆಯವರ ತತ್ವಗಳಿಂದ ಪ್ರಭಾವಿತರಾಗಿದ್ದರು. ಹಾಗಾದರೆ ಸತ್ಯಶೋಧಕ ಸಮಾಜದ ಪ್ರಮುಖ ತತ್ವಗಳನ್ನು ನೋಡೋಣ. ಮೊದಲನೇದು, ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ. ನೋಡಿ, ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರಥಮ ಅವಶ್ಯಕತೆ ಅಂತ ಪ್ರತಿಪಾದಿಸಿದ್ರು ಇವರು. ಸ್ವಾತಂತ್ರ್ಯವಿಲ್ಲದಿದ್ದರೆ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸಲು ಸಾಧ್ಯವಿಲ್ಲ ಎಂದು ಪ್ರತಿಪಾದಿಸಿದರು. ಈ ಸಮಾಜವು ಪಾನ ನಿಷೇಧವನ್ನು ಒತ್ತಾಯಿಸಿತು. ಮತ್ತು ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆ, ಜನರನ್ನು ಶೋಷಿಸುವುದು, ಅಸ್ಪೃಶ್ಯತಾ ಆಚರಣೆಗಳನ್ನು ಈ ಸಮಾಜ ವಿರೋಧಿಸಿತು. ಇಷ್ಟೇ ಅಲ್ಲದೆ ವಿದ್ಯಾರ್ಥಿನಿಯರಿಗೆ ಶಾಲೆಗಳನ್ನು ತೆರೆದರು. ಶೂದ್ರರು ಅನುಭವಿಸುತ್ತಿದ್ದ ಗುಲಾಮಗಿರಿಯನ್ನು ವಿರೋಧಿಸಿದ್ರು ಮತ್ತು ಶಿಕ್ಷಣಕ್ಕೆ ಇವರು ಹೆಚ್ಚ ಹೆಚ್ಚಿನ ಒತ್ತನ್ನು ನೀಡಿದ್ರು. ಈ ಎಲ್ಲ ಅಂಶಗಳು ಸತ್ಯಶೋಧಕ ಸಮಾಜದ ಪ್ರಮುಖ ತತ್ವಗಳಾಗಿವೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.